ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ತೌಲನಿಕ ಸಾಹಿತ್ಯದಲ್ಲಿ ನಾಟಕ ಪ್ರಕಾರ. ಈ ಒಂದು ನಾಟಕ ಪ್ರಕಾರಗಳು, ಇವುಗಳ ಹುಟ್ಟು, ಸ್ವರೂಪ, ಲಕ್ಷಣ ಮತ್ತು ಇವುಗಳ ಒಂದು ವೈವಿಧ್ಯತೆಯನ್ನು ಕುರಿತು, ಆಮೇಲೆ ಇವುಗಳ ಉಗಮದ ಉಗಮ ಮತ್ತು ವಿಕಾಸದ ಕುರಿತು, ರಚನೆಯಾಗಿರುವಂಥ ಕೆಲವು ಗ್ರಂಥಗಳು ಮತ್ತು ರಚನಾಕಾರರು, ಆ ಗ್ರಂಥಗಳನ್ನು ಪ್ರಕಟಿಸಿದಂಥ ಪ್ರಕಾಶನಕಾರರು, ಈ ಒಂದು ಪ್ರಕಾಶನ ಸಂಸ್ಥೆಗಳು, ಈ ಈ ಒಂದು ವಿಷಯದ ಕುರಿತು ನಾವಿವತ್ತು ಕ್ಲಾಸ್ ನೋಡೋಣ ಸ್ನೇಹಿತರೆ. ಮೊದಲನೆಯದಾಗಿ ಸಂಸ್ಕೃತ ನಾಟಕ. ಸಂಸ್ಕೃತ ನಾಟಕ ಇದನ್ನು ರಚನೆ ಮಾಡಿದವರು ಎ ಆರ್ ಕೃಷ್ಣಶಾಸ್ತ್ರಿ ಅವರು. ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಪ್ರಕಾಶನರು ಪ್ರಕಾಶಕರು. ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಕಟಣೆಯಾಯಿತು. ಮುಂದಿನ ಒಂದು ಕೃತಿ ಪ್ರಾಚೀನ ಭಾರತೀಯ ನಾಟಕ. ಪ್ರಾಚೀನ ಭಾರತೀಯ ನಾಟಕ ರಚನಾಕಾರರು ಯಾರಂದರೆ ಅನುವಾದಕರು ಇವರು, ರಚನಾಕಾರರು ಅನುವಾದಕರು ಇವರು H S H H Annayyagowda. ಆಮೇಲೆ ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು ಪ್ರಕಾಶನ. ಮುಂದಿನ ಒಂದು ಕೃತಿ ಭರತನ ನಾಟ್ಯಶಾಸ್ತ್ರ. ಭರತನ ನಾಟ್ಯಶಾಸ್ತ್ರ ರಚನಾಕಾರರು ಅದ್ಯ ರಂಗಾಚಾರ್ಯ, ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ಪ್ರಕಾಶನ. ಮುಂದಿನ ಕೃತಿ ನಾಟಕ ಕಲೆ, ರಚನಾಕಾರರು ಅ ನ ಕೃಷ್ಣರಾಯರು, ಪ್ರಕಾಶನ ಹಂಸಧ್ವನಿ, ಬೆಂಗಳೂರು. ಮುಂದಿನ ಕೃತಿ ನಾಟಕ ಸಾಹಿತ್ಯ ಮತ್ತು ರಂಗಭೂಮಿ. ನಾಟಕ ಸಾಹಿತ್ಯ ಮತ್ತು ರಂಗಭೂಮಿ ಇದನ್ನು ರಚನೆ ಮಾಡಿದವರು ಗಿರಡ್ಡಿ ಗೋವಿಂದರಾಜ್. ಪ್ರಕಾಶನ ಅಕ್ಷರ ಪ್ರಕಾಶನ ಸಾಗರ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ. ಮುಂದಿನ ಒಂದು ಕೃತಿ ನಾಟಕ ರಚನೆ ಎ ಆರ್ ನಾಗಭೂಷಣ. ನಾಟಕ ರಚನೆ ನಾಟಕ ರಚನೆ ಈ ಒಂದು ರಚನೆ A R Krishna Nagabhushan A R Nagabhushan. ಪ್ರಕಾಶನ ಪರಿಸರ ಸಾಹಿತ್ಯ ಪ್ರಕಾಶನ, ಪರಿಸರ ಸಾಹಿತ್ಯ ಪ್ರಕಾಶನ, ಶಿವಮೊಗ್ಗ. ಮುಂದಿನ ಒಂದು ಕೃತಿ ಆಧುನಿಕ ಕನ್ನಡ ನಾಟಕ ರಚನೆ. ಆಧುನಿಕ ಕನ್ನಡ ನಾಟಕ ಇದರ ರಚನೆ ಕೆ ಮರುಳಸಿದ್ದಪ್ಪ. ಪ್ರಕಾಶನ ಲಿಪಿ ಪ್ರಕಾಶನ, ಬೆಂಗಳೂರು, ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಮುಂದಿನ ಕೃತಿ ನಾಟಕ ಹಾಗೆಂದರೇನು, ಸುಬ್ಬಣ್ಣ ಕೆ ವಿ ಅವರು ರಚನಾಕಾರರು. ಪ್ರಕಾಶನ ಅಕ್ಷರ ಪ್ರಕಾಶನ, ಸಾಗರ. ಮುಂದಿನ ಕೃತಿ ಮುಂದಿನ ಕೃತಿ ನಾಟಕ ರಂಗಕೃತಿ. ನಾಟಕ ರಂಗಕೃತಿ ಇದರ ರಚನಾಕಾರರು ಪ್ರಸನ್ನ ಟಿ. ಪ್ರಕಾಶನ ಅಕ್ಷರ ಪ್ರಕಾಶನ, ಸಾಗರ, ಸಾವಿರದ ಒಂಬೈನೂರ ಎಂಬತ್ತೈದು. ಮುಂದಿನ ಕೃತಿ ಭಾರತೀಯ ನಾಟಕ ಪರಂಪರೆ. ಭಾರತೀಯ ನಾಟಕ ಪರಂಪರೆ ಇದರ ರಚನೆ ನರಸಿಂಹಮೂರ್ತಿ.
ಎಂ ಎನ್ ಪ್ರಸಾರಾಂಗ, ಬೆಂಗಳೂರು ವಿಶ್ವವಿದ್ಯಾನಿಲಯ, ಬೆಂಗಳೂರು, ಬೆಂಗಳೂರು ಸಾವಿರದ ಒಂಬೈನೂರ ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದು. ಮುಂದಿನ ಒಂದು ಕೃತಿ ಕನ್ನಡ ನಾಟಕ ಪರಂಪರೆ ಮತ್ತು ಪ್ರಯೋಗ. ಕನ್ನಡ ನಾಟಕ ಪರಂಪರೆ ಮತ್ತು ಪ್ರಯೋಗ, ಇದು ಜಿ ಎಸ್ ಶಿವರುದ್ರಪ್ಪ ಅವರ ರಚನೆ. ಪ್ರಕಾಶನ ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಬೆಂಗಳೂರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಮುಂದಿನ ಒಂದು ಕೃತಿ ರಂಗ ಪ್ರಪಂಚ. ರಂಗ ಪ್ರಪಂಚ ರಚನಾಕಾರರು ಅಕ್ಷರ ಕೆ ವಿ. ಪ್ರಕಾಶನ ಅಕ್ಷರ ಪ್ರಕಾಶನ, ಹೆಗ್ಗೋಡು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಧನ್ಯವಾದಗಳು ಸ್ನೇಹಿತರೆ.